Basanagouda Patil Yatnal. ಇದಕ್ಕೆ ಇಂದು ನಿರಾಣಿ ಅವರು ತಿರುಗೇಟನ್ನ ನೀಡಿದ್ದಾರೆ. ಯಾವ ರೀತಿಯಾಗಿತ್ತು ತಿರುಗೇಟು ಅನ್ನೋದನ್ನ ನೋಡಿ.
ಟೂ ಎ ಕೊಡುವಂತ ವಿಧಾನಸಭೆಯಲ್ಲಿ ಡಿಕ್ಲೇರ್ ಮಾಡದೇ ಇದ್ರೆ ಸಂಪೂರ್ಣ ನಮ್ಮ ವೀರಶೈವ ಲಿಂಗಾಯತ ಸಮುದಾಯ ನಿಮ್ಮನ್ನ ಈ ನಾಟಕ ಕಂಪನಿ ಬೇಡ, ನಮ್ ಸಾಕ್ ಸಾಕ್ ಸಾಕೈ ಮನವಿ ಕೊಡೋದು. ಮತ್ತೆ ಒಬ್ರು ಏನೋ ಮಂತ್ರಿ ಉಪಮುಖ್ಯಮಂತ್ರಿ ಬರ್ತಾರಂತ ಮತ್ತೊಂದು ಮನವಿ ಕೊಡೋದು. ಬೆಳಗಾವಿದಾಗ ಒಂದು ಮನವಿ ಕೊಟ್ಟು, ಹುನಗುಂದಾಗ ಒಂದು ಮನವಿ ಕೊಟ್ಟು, ಮನವಿ ಕೊಡ್ಲಾಕೆ ನಾವೇನು ಆಡ್ ಬರೇನ ಟೈಪಿಸ್ಟ್ ನಾವು ಬೇಡ ಬೇಡ ಒಳ್ಳೆ ಒಳ್ಳೆ ಬೇಡ ಒಳ್ಳೆ. ನೀವೇನ್ ಮಾತು ಕೊಟ್ಟಿರಲಿಲ್ಲ ಯಡಿಯೂರಪ್ಪನವರು ಟೂ ಎ ಮಾಡ್ತೀರ ಅಂತೇಳಿ ಸುಮ್ಮ ಒಂದು ಪತ್ರ ಕೊಟ್ಟು ಕಳ್ಸಿದ್ರು ಆಯೋಗಕ್ಕ. ಆ ಆಯೋಗ ಪತ್ರ ಕಳಿಸೋ ಅವಶ್ಯಕತೆ ಇಲ್ಲ, ನಿಮ್ ಕೈಯಾಗ ಐತಿ, ಮುಖ್ಯಮಂತ್ರಿ ಕೈಯಾಗ. ನಿಮ್ಮ ಮನಸ್ಸಿಲ್ಲ ಅಷ್ಟೇ. ಇವತ್ತೇನು ಸಮಾವೇಶ ಹತ್ತು ಲಕ್ಷ ಜನ ಏನ್ ಸೇರೀವಿ, ಹೀಗೆ ಗಡ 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 ನಡಗ ತರ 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 ಕೈ ನಡಗಲಾಕತ್ತಾವ. ನೀವ್ ಹಿಂಗೇ ಮಾಡಿದ್ರಿ, ಹಿಂಗೇ ಸುಳ್ಳು ಹೇಳಿ ಮೋಸ ಮಾಡ್ಕೋತ ನಾವು ಕೊಟ್ಟೇ ಕೊಡ್ತೀವಿ. ಪ್ರಾಣ ಹೋದ್ರಿ ಯಾವ ಮಗಂದು ಪ್ರಾಣ ಬೇಕಾಗಿಲ್ಲ ನಮ್ಗೆ. ಟೂ ಎ ಕೊಡ್ರಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬಿಡ್ರಿ. ನಮ್ ಕೊಡೋದು ಆಗೋದಿಲ್ರಿ, ಮತ್ ಕೈ ಹತ್ರಿ, ನಾವು ಮುಂದೆ ಹೆಂಗ್ ತಗೋಬೇಕಂದ್ರೆ ನಮ್ಗೆ ಗೊತ್ತೈತಿ.
ಬೇರೆ ಪಕ್ಷದಲ್ಲಿರುವಂಥದ್ಕಿಂತಲೂ ಹೆಚ್ಚಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಶಾಸಕರ ಸಚಿವರ ಮೇಲೇ ಆಪಾದನೆಯನ್ನ ಮತ್ತು ವಾಗ್ದಾಳಿಯನ್ನು ಮಾಡಿರುವಂಥದ್ದನ್ನ ನಾವು ಪ್ರೂಫ್ಗಳ ಮುಖಾಂತರ ನಾವು ಹೇಳ್ಬೋದು. ಇದರಿಂದ ನನಗನ್ನಿಸ್ತಾ ಇದೆ, ಇವತ್ತು Basanagouda Patil Yatnal ಅವರು ಒಂದು Congressನ B Team ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಇವತ್ತು ಏನಾದರೂ ನೀನು ಬಿಜಾಪುರದಿಂದ ಶಾಸಕನಾಗಿದ್ದರೆ ಅದಕ್ಕೆ ಮೂಲ ಆಶೀರ್ವಾದ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಯಡಿಯೂರಪ್ಪನವರು ಮತ್ತು ನಮ್ಮ ಸಂಘ ಪರಿವಾರದ ಹಿರಿಯರು, ನಮ್ಮ ಪಕ್ಷದ ಕಾರ್ಯಕರ್ತರ ಆಶೀರ್ವಾದದಿಂದ ನೀನು ಎಂ ಎಲ್ ಎ ಆಗಿದೆಯಾ. ಮೊದಲು ನೀನು ರಾಜೀನಾಮೆ ಕೊಡು. ನಮ್ಮ ಪಕ್ಷದ ಸಂಘ ಪರಿವಾರದ ಹಿರಿಯರ ಮತ್ತು ಯಡಿಯೂರಪ್ಪನವ್ರ ಬಗ್ಗೆ ನೀನು ಏನಾದರೂ ಮಾತಾಡುವಂಥದ್ದು ನಿನಗೆ ನೈತಿಕತೆ ಇದ್ದರೆ ಮೊದಲು ನೀನು ರಾಜೀನಾಮೆ ಕೊಟ್ಟು ಇನ್ನೊಂದ್ಸಲ ಆರಿಸಿ ಬಾ, ಆಮೇಲೆ ನೀನು ಮಾತಾಡುವಂಥ ಹಕ್ಕಿರ್ತದೆ. ನೀನು ಪಕ್ಷೇತರವಾಗಿ ಆರಿಸಿ ಬರುವಾಗ ಇಡೀ ರಾಜ್ಯ ಜಿಲ್ಲೆಯ ಎರಡು ಜಿಲ್ಲೆಯ ಎಷ್ಟು ಮಂದಿ ಕಾಲು ಬಿದ್ದಿಲ್ಲ ಅನ್ನುವಂಥದ್ದು ನೀನು ನೆನಪಡ್ಕೊ, ಎಷ್ಟೆಷ್ಟು ಮಂದಿ ಹೋಗಿ ಕಾಲು ಬಿದ್ದಿಲ್ಲ ಅನ್ನುವಂಥದ್ದನ್ನು. ಮತ್ತೆ ವೇದಿಕೆ ಮೇಲೆ ಬಂದಾಗ ನಾ ಯಾರಿಗೆ ಕಾಲು ಮುಗಿದಿಲ್ಲ ಅನ್ನುವಂಥದ್ದನ್ನು ಮಾತಾಡ್ತೀಯ. ಹಾ, ನಿನ್ನ ಆತ್ಮಸಾಕ್ಷಿ ಗೊತ್ತಿದ್ರೆ ಅಷ್ಟೇ ಸಾಕು. ಅದು ಸಲ ನಾನು ತಮ್ಮ ಮುಖಾಂತರ ಹೇಳ್ತೇನೆ, ನೀ ಮತ್ತೊಬ್ಬರಿಗೆ ರಾಜೀನಾಮೆ ಕೇಳೋದಕ್ಕಿಂತ ಮೊದಲು ನಿನ್ನ ಹತ್ರ ಶಕ್ತಿ ಇತ್ತಂದ್ರೆ, ನಿನ್ನ ಭಾಳ ಮಂದಿ ಕೂಗ್ ಹೊಡಿತಾರಲ್ಲ, ನಿನಗೆ ವೇದಿಕೆ ಮೇಲೆ ಇದ್ದಂಥ ಭಾಳ ಮಂದಿ ಚಪ್ಪಾಳೆ ಹಾಕ್ತಾರಲ್ಲ, ಯಡಿಯೂರಪ್ಪನವ್ರ ಹೆಸರಿಲ್ಲಾರ್ದೆ ನೀ ಆರಿಸಿ ಬರ್ತೀಯಲ್ಲ, ಪಕ್ಷದ ಆಶೀರ್ವಾದ ಇಲ್ಲಾರ್ದೆ ಆರಿಸಿ ಬರ್ತೀಯಲ್ಲ, ರಾಜೀನಾಮೆ ಕೊಡು. ರಾಜೀನಾಮೆ ಕೊಟ್ಟು ಆರಿಸಿ ಬಂದು ನೀನು ಮಾತಾಡು, ಆಮೇಲೆ ನಿನ್ಗೆ ಗೊತ್ತಾಗುತ್ತೆ. ಅವ್ರು ಮಾಡಿರುವಂಥ ತಪ್ಪುಗಳನ್ನು ನಾನು ಪಟ್ಟಿ ಮಾಡಿ ಗೊತ್ತಾದ್ರೆ ಭಾಳಷ್ಟಿದೆ. ಇವತ್ತು ಬೇರೆ.
ನಾ ಮೀಸಲಾತಿ ಕೊಡೋವರೆಗೂ.